ಭಕ್ತರೇ, ನಿಮಗೇನು ವರ ಬೇಕು ಕೇಳಿ.
ದೇವರೇ, ನಾ ಯಾವ ಹುಡುಗಿ ಇಷ್ಟಪಡ್ತೀನಿ ಆ ಹುಡುಗಿ ಸಿಗಂಗ್ ಮಾಡ್ಬಿಡಪ್ಪ.
ತಥಾಸ್ತು. ಭಕ್ತ, ನಿನಗೇನು ವರ ಬೇಕು ಕೇಳು.
ಅಪ್ಪ ದೇವ್ರೇ, ಮುಖೇಶ್ ಅಂಬಾನಿಕಿನ ದೊಡ್ಡ ಶ್ರೀಮಂತನಾಗಿ ಮಾಡಿಬಿಡಪ್ಪ ನಾನು.
ತಥಾಸ್ತು. ಭಕ್ತ, ನಿನಗೇನು ಬೇಕು ಕೇಳು.
ಅಪ್ಪ ದೇವ್ರಿ, ನನ್ನ ದೋಸ್ತರು ಹೆಂಗ್ ಕೇಳಿದ್ರಲ್ಲ, ಅದನ್ನ ವಾಪಸ್ ಕೊಟ್ಟು ವಾರ ಹಿಂದಕ್ಕೆ ತಕೊಂಬಿಡಪ್ಪ, ಅಷ್ಟ ಸಾಕು ನಂಗೆ.
ತಥಾಸ್ತು.
I love you.
No.
No ಅಲ್ಲದ, too ಅನ್ಬೇಕು. ಇಂಗ್ಲೀಷ್ ಬರಲ್ಲ ಏನ್ ನಿಂಗೆ? ಸಾಲಿಗೆ ಹೋಗ್ತೀನಿಲ್ಲ.
ಏನು ಅಣ್ಣ, ಫೋನ್ ಹಳೇದೈತಿ, ಹೊಸ ತಗೊಳಕ್ ಬರಲ್ಲನ?
ಓಲ್ಡ್ is gold, ಹಳೇದಾಗಿರ್ಬೇಕು, ಹಳೆವ best.
ವಾಚನ ಹಳೇದೈತಿ, ಹೊಸ ತಗೊಳಕ್ ಬರಲ್ಲ?
ಓಲ್ಡ್ is gold ತಮ್ಮ, ಹಳೇದ ಬೆಸ್ಟ್.
ಹೌದಾ?
ಹಾ, ನಿಂಗೇನ ಅಪ್ಪೇನೋ ಹುಡುಗಿ ನೋಡ್ತಾನಂತ, ಮನಿಗೆ ಬಾ ಅಂದ್ ನೋಡು, ಮನಿಗೆ ಅಂತ ಹೋಗ, ಹುಡುಗಿ ನೋಡಕ್ ಹೋಗ್ಬೇಕಂತ.
ಹುಡುಗಿಲ್ಲ ಬ್ಯಾಡ ಅಣ್ಣ ನಂಗೆ.
ಯಾಕ?
ಓಲ್ಡ್ is gold, ಮುದುಕಿನೇ ಬೇಕು ನನಗೆ.
ಲೇ, ರೊಕ್ಕ ಇಸ್ಕೊಂಬ ಅಂತ ಹೇಳಿದ್ನ, ಇಸ್ಕೊಂಬಂದೇನ?
ಏ, ನಮ್ಮವ್ ಕೊಡ್ಲಿಲ್ಲ ರೊಕ್ಕನ.
ಯಾವ ಒಂದು ಸೆಂಟಿಮೆಂಟ್ ಎಲ್ಲ ಹೊಡ್ಯಕ್ ಬರಲ್ಲ, ಯವ್ವ ನೀನ ನನ್ನ ಜೀವ, ನೀನ ನನ್ನ ಪ್ರಾಣ ಅಂತ.
ಏ, ಎಲ್ಲಾ ಡೈಲಾಗ್ ಹೊಡಿದ್ನಿ, ಮತ್ತೆ ಒಳ್ಳೆ ಯವ್ವ ಹುಟ್ಟಿದ್ರ ಮುಂದಿನ ಜನ್ಮದ ನಿನ್ನ ಹೊಟ್ಯಾಗ ಹುಟ್ಟತ್ನು ಅಂತಾನೆ ಹೇಳಿದ್ನೆ.
ಮತ್ತೆ ಅದಕ್ಕೇನದು?
ನೀನ್ ಮುಂದಿನ ಜನ್ಮದ ನನ್ನ ಹೊಟ್ಯಾಗ ಹುಟ್ಟತ್ನಂದ್ರ ನಾ ಮುಂದಿನ ಜನ್ಮದ ಮದುವೆನ ಆಗಲ್ಲ ಅಂದ. ಮನೆಗೆ ಎಷ್ಟು ಬೇಸರ ಆಗಿಲ್ಲ ದೋಸ್ತ.
ಓ ಸಾವ್ಕಾರ ಮಂದಿ ನಮ್ಮ ಕಡೆ ಬಂದಿರಿ ಹಿಂಗ. ಓ, ನಾಳೆ ಎಕ್ಸಾಮ್ ಇದ್ದಂಗ ಕಾಂತಾವು. ಇನ್ನು ಪೂರಾ ನಮ್ಮನ್ನ ಹರಿದು ಹನ್ನೆರಡು ಮಾಡೋಕ್ ನೋಡ್ರಿ ನಾಳೆ ಕಾಪಿ ಒಯ್ಯಾಕ.
ಯಾರ್ಲ ಮಗ ನೀನು? ರೊಕ್ಕ ಬೇಕನ? ತಗೊಂಡು ಹೋಗಿ, ಮತ್ತೆ ಕಳಿಸ್ತೇನೆ. ಬಂಗಾರ ಬೇಕಾದ್ರೆ ಹೊತ್ಕೊಂಡು ಹೋಗು, ಬೇಕಾದಷ್ಟು ಬಿದ್ದೈತಿ. ನನ್ನ ಜೀವನ್ ತಗೊಂಡು ಹೊಂಟಿಯಲ್ಲೋ.
ಲೇ, ನೀ ತೂತ್ ಬಿದ್ರೆ ಚಡ್ಡ ಕೆನಕ್ ಬಿಡವಲ್ಲಿ, ರೊಕ್ಕ ಅಂತ ಬಂಗಾರ ಅಂತ ಹೇಳಿ ಎಂತ ಫ್ರೆಂಡ್ಸ್ ಆಗಿದ್ದೆ ನೀವು?
ಏನು ಡಾಕ್ಟರ್ ಅದಾರ ಅಂತ ಎಲ್ಲಿ ಇಲ್ಲಿ?
ನಾನು ಡಾಕ್ಟ್ರು.
ಹೌದಾ?
ಯಾಕೇನಾತ?
ಇದು ಔಷಧ ಕೊಳ್ಳಾರ ಆರಾಮ್ ಮಾಡ್ತೀರಂತ.
ಹೌದೌದು, ಔಷಧ ಕೊಡ್ಲಾರ್ದ ಆರಾಮ ಮಾಡ್ತೀನಿ. ಏನ್ ಸಮಸ್ಯೆ?
ಇಲ್ಲಿ ಕೈ ಬಹಳ ತಿಂಡಿಟ್ಟತ್ರಿ ಇಲ್ಲಿ.
ಕೈ ತಿಂಡಿಡಕ್ಕೆ ಬಾ, ಈ ಕಡೆ ಬಾ. ಎಷ್ಟು ದಿನ ಆತಲ್ಲ?
4 ದಿನ ಆತ್ರಿ.
4 ದಿನ ಆತ?
ಹ್ಮ್.
4 ದಿನ ಮಟ ಏನ್ ಮಾಡಿದ್ವಿ ಮನ್ಯಾಗ?
4 ದಿನ ಮಟ್ಟ ಅದು ಇವತ್ತು ಆರಾಮ ನಾಳೆ ಆರಾಮ ಕಟ್ಬಿಟ್ಟಿರಿ, ಜಾಸ್ತಿ ತಿಂಡಿಡ ಕೂತ್ರಿ.
ಆರಾಮ ಆಗುತ್ತೆ ಅಂತ ಹೇಳಿ ಬಿಡಬಾರ್ದು.
ಅಲ್ರಿ ಡಾಕ್ಟ್ರ್, ನೀವೇನ್ರಿ ಎಲ್ಲೆಲ್ಲ ಕೈ ಇಡ್ತೀರಲ್ರಿ?
ಡಾಕ್ಟರ್ ನಾನ ನೀನ? ಚೆಕ್ ಮಾಡ್ಬೇಕಾ ಬೇಡ?
ಅಲ್ಲ, ನೀವು ಆಗಲ್ರಿ, ಅದು ಎಲ್ಲಿ ಬೇಕಲ್ಲಿ ಚೆಕ್ ಮಾಡ್ರಿ.
ಚೆಕ್ ಮಾಡ್ಬೇಕಾ ಬೇಡ? ಹಾ, ಹೌದಾ? ಎಲ್ಲಿ ತಿಂಡಿ ತೋರ್ಸು.
ಇಲ್ಲಿ ತಿಂಡಿಟ.
ಅಲ್ಲಿ ಒಂದ್ ಸ್ವಲ್ಪ ಕೆರ್ಕ. ಹಾ, ಸಾಕು, ನಿಲ್ಲಿಸ್ ನಿಲ್ಲಿಸ್. ಆರಾಮ ಅನಿಸ್ತಿಲ್ಲ?
ಆರಾಮ ಅನಿಸ್ತೀರಿ, ಆರಾಮ.
ಆರಾಮ ಅನಿಸ್ತಾ? ತಿಂಡಿ ಕಮ್ಮಿ ಆತಾ?
ತಿಂಡಿ ತಿಂಡಿ.
ತೆಗಿ ರೊಕ್ಕ ತೆಗಿ.
ಅಲ್ರಿ, ಗುಳಿಗೆ ಕೊಟ್ಟಿಲ್ಲ, ಸೂಜಿ ಮಾಡಿಲ್ಲ, ಎದಕ್ ಕೊಡ್ಬೇಕು ರೊಕ್ಕ?
ಇಷ್ಟ ನಮ್ದು ಇಷ್ಟ ಹೇಳಿಲ್ಲ, ಮತ್ತೆ ಔಷಧಿ ಕೊಡ್ಲಾರ್ದ ಆರಾಮ್ ಮಾಡ್ತಂತ ಹೇಳಿ.
ಹೌದು.
ತೆಗಿ ರೊಕ್ಕ ತೆಗಿ. ಎಲ್ಲಿದೆ ರೊಕ್ಕ ತೆಗಿ.
ಅಲ್ರಿ, ಅದು ಈ ಕೆಂಪು ನಾರ್ಮಲ್ ಆಗದಾಗಲ್ಲ ಅಲ್ರಿ.
ಏ ಅನ್ನಾಡ ಆರಾಮ ಆತ್ ಬಿಡು, ರೊಕ್ಕ ತೆಗಿ.
ಏ ಡಾಕ್ಟ್ರ್, ಏ ನೀವ್ ಹೇಳ್ರಿ, ದೋಷ ಮಾಡಕ್ ಕೂತ್ಬಿಟ್ರಿ ಏನ್ರಿ?
ರೊಕ್ಕ ತೆಗಿಯೋ. ನಡಿ ನಡಿ, ಬಾ, ನಿಂದ್ರ ಬರ ಗಿರಾಕಿ ತೊಂದ್ರೆ ನಡಿಯತ್ತ. ಎಲ್ಲಿಂದ ಬರ್ತಾವ? ಇಲ್ಲ, ರೊಕ್ಕ ಕೊಡಂಗಿಲ್ಲ, ಹಂಗ ಬರಂಗಿಲ್ಲ.
ಲೇ ದೋಸ್ತ, ಅಲ್ಲಿ ಮದುವೆ ತುಣಕೊಂಬ.
ಹಾ, ಮದುವೆ ನಂಗೆ ಮದುವೆಗೆ ಹೇಳಿಲ್ಲ ನೀವು.
ಹ್ಮ್, ನನಗೆ ಹೇಳಿಲ್ಲ, ನಾನು ಹಂಗ ಹೊಂಟಿನ ಬಾಲೆ ಹೋಣ.
ಮದುವೆಗೆ ಎಲ್ಲಾರ್ದ ಉಣ್ಣಕೋಕೆ ನಾಚಿಗೆ ಮಾನ ಮರ್ಯಾದೆ ಐತಿಲ್ಲ.
ಹಾ.
ಕರಿಲಾರ್ದ ಲೊಕ್ಕಿ ಅಲ್ಲ. ಥೂ, ನಿಮ್ ಜನ್ಮಕ್ಕೆ ಇಷ್ಟ ಹೋಗ. ಕರಿಲಾರ್ದ ಲೋಕರ್ ಕರಿಲಾರ್ದಲ್ಲಿ ಎದಕ್ ಮಾಡ್ತಿಲ್ಲ ಬಣ ಜೀವನ?